Belagavi ನಗರದಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದ ಬ್ಲಾಕ್ ಆಗಿರುವ ರಸ್ತೆ ಚರಂಡಿಯನ್ನ ಸ್ವತಃ ಪಾಲಿಕೆ ಆಯುಕ್ತೆ ಶುಭ ಬಿ ಮುಂದೆ ನಿಂತು ಮಂಗಳವಾರ ತೆರವುಗೊಳಿಸಿದರು.
ಮತ್ತೆ ಇದು ಎತ್ತಿಸ್ಬೇಕು ಎತ್ತಿಸ್ಬೇಕು, ಇದು ಎತ್ತಿಸ್ಬೇಕು.
ಹೌದೌದು. ಹಾಂ ಮೇಡಮ್.
ಏನಾಗುತ್ತೆ ಗೊತ್ತಾ? ಮಳೆ ಜೋರಾಗಿ ಬರುತ್ತೆ, ಅದನ್ನು ಎಳ್ಕೊಂಡು ಹೋಗ್ಬಿಡುತ್ತೆ.
ಹಾಂ.
ಅದೇ ನಿಮ್ ತಪ್ಪು.
ಕಳೆದ 2 ದಿನಗಳಿಂದ ಕೆಲವು ಕಡೆ ನಾಲಾ, ಚರಂಡಿ ಬ್ಲಾಕ್ ಆಗಿದ್ದಲ್ಲಿ ನಿಯಮಿತವಾಗಿ ಪಾಲಿಕೆಯ ಸಿಬ್ಬಂದಿಗಳಿಂದ ತೆರವುಗೊಳಿಸಲಾಗುತ್ತಿದ್ದು, ಅದೇ ರೀತಿ ಮಳೆಯಿಂದ ಬಿದ್ದಿರುವ ಮರಗಳನ್ನು ತೋಟಗಾರಿಕೆ ಇಲಾಖೆ ಹಾಗೂ ಅರಣ್ಯ ಇಲಾಖೆಯಿಂದ ಸಕಾಲದಲ್ಲಿ ಸ್ಪಂದಿಸಿ ತೆರವುಗೊಳಿಸಲಾಯಿತು. ಒಳಚರಂಡಿಗಳ ಸ್ವಚ್ಛತೆಗಾಗಿ ಹಾಗೂ ನಾಲಾಗಳ ನಿಯಮಿತ ಸ್ವಚ್ಛತೆಗಾಗಿ 3 ಜೆಸಿಬಿ, 2 ಜೆಟ್ಟಿಂಗ್ ವೆಹಿಕಲ್ ಮತ್ತು ಸಕಿಂಗ್ ವಾಹನಗಳು ಕಾರ್ಯನಿರ್ವಹಿಸುತ್ತಿವೆ. ಯಾವುದೇ ತುರ್ತು ಸ್ಥಿತಿಗಾಗಿ 3 ತಂಡಗಳನ್ನು ರಚಿಸಲಾಗಿದ್ದು, ಯಾವುದೇ ಸಮಸ್ಯೆಗೆ ಬಂದಿಲ್ಲ, ತುರ್ತಾಗಿ ಸ್ಪಂದಿಸಲಾಗುವುದು ಎಂದು ಪಾಲಿಕೆ ಆಯುಕ್ತೆ ಶುಭ ಬಿ ಹೇಳಿದ್ರು. ವಿನೋದ್ ಕೋಲ್ಕಾರ್, KMM Kannada news, Belagavi.